ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ವೈದ್ಯ ಮಿತ್ರ ಡಾಕ್ಟರ್ ಸಂತೋಷ್ ಪೂಜಾರ್. ಇಲ್ಲಿ ಪೆಟ್ರೋಲ್ ಬಂಕ್ ಬಗ್ಗೆ ಸ್ವಲ್ಪ ನೋಡೋಣ. ಇಲ್ಲಿ ಅಂತಂದರೆ ನಾವು ಥೈಲ್ಯಾಂಡಲ್ಲಿ ಬ್ಯಾಂಕಾಕ್ನಲ್ಲಿದ್ದೀವಿ, ನೋಡೋಣ. ಇದು ನಮ್ಮ ಗಾಡಿ, ಇದೇ ಗಾಡೀಲಿ ಬಂದಿದ್ವಿ. ಈಗ ಪೆಟ್ರೋಲ್ ಬಂಕಲ್ಲಿ ಇದ್ದೀವಿ. ಯಾವ ರೀತಿ ಒಂದು ಪೆಟ್ರೋಲ್ ವ್ಯವಸ್ಥೆ ಇಲ್ಲಿ ಥೈಲ್ಯಾಂಡ್ನೊಳಗೆ ಐತೆ ಅಂತೇಳಿ ನೋಡೋಣ. ಥೈಲ್ಯಾಂಡ್ನಲ್ಲಿ ರೇಟ್ ಈ ಥರ ಇದೆ. ಇದು ಯಾವುದು ಏನು ಅಂತೇಳಿ ಆಮೇಲೆ ನೋಡೋಣ.
ಕನ್ವರ್ಟ್ ಮಾಡಿ ಹೇಳ್ರಿ.
ಇಲ್ಲಿ ಒಂದು ಲೀಟರ್ ಡೀಸೆಲ್, ಒಂದು ಲೀಟರ್ ಡೀಸೆಲ್ಗೆ thirty one point four six baht ಇದೆ.
ಹ್ಞೂ ಡೀಸೆಲ್.
ಅಂದ್ರೆ into zero point three four two. ಇಷ್ಟು ಪೆಟ್ರೋಲ್ ಹಾಕ್ಸಿದ ಮೇಲೆ ನಮಗೆ ಎರಡು ನೀರಿನ ಬಾಟ್ಲಿ ಫ್ರೀ ಆಗಿ ಕೊಟ್ಟರು. Thank you, thank you.
ಇಲ್ಲಿಯ ಡೀಸೆಲ್ ಬೆಲೆ eighty six point eleven rupees and petrol ಬೆಲೆ ನೂರ ಹದಿನೈದು ರೂಪಾಯಿ ಐವತ್ತೈದು ಪೈಸಾ. ಥೈಲ್ಯಾಂಡ್ ಅಂದ್ರೆ ನೈಟ್ ಲೈಫ್ ಭಾರಿ ಅಂತೀವಿ, ಅದಕ್ಕಿಂತ ಭಾರಿ ಇನ್ನೊಂದು ಐತಿ, ಬರ್ರಿ ಇಲ್ಲಿ.
ಈ ವೆಹಿಕಲ್ದು ಒಂದು ವಿಶೇಷ ಏನಂತಂದ್ರೆ, ಇಲ್ಲಿ ಸ್ಟಾರ್ಟ್ ಸ್ವಲ್ಪ ಬಿಟ್ರಪ್ಪ ಅಂದ್ರೆ ಹಾರ್ನ್ ಇಲ್ಲ, ಏನೂ ಇಲ್ಲ. ಅಂದ್ರೆ ಇಲ್ಲಿ ಈಗ ನಾ ಹೆಚ್ಚು ಕಮ್ಮಿ ಮೂರು ದಿನ ಆಯಿತು ಬ್ಯಾಂಕಾಕ್ ಒಳಗಿದ್ದು, ಯಾವುದೇ ಒಂದು ವೆಹಿಕಲ್ ಹಾರ್ನ್ ಹಾಕುವಂಥ ಸಂದರ್ಭನೇ ಇಲ್ಲ, ಹಾರ್ನ್ ಹಾಕಲ್ಲ. ನಮ್ಮ ಕಡೆ ಹಾರ್ನ್ ಸೌಂಡ್ ಹೆಂಗೈತೆ ಅನ್ನೋದು ಗೊತ್ತೈತೆ ನಿಮಗೆ. It's special.